ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನಿಮಗೆ ಸ್ಯಾಮ್ಸಂಗ್ನಲ್ಲಿ ಲೇಟೆಸ್ಟ್ ಆಗಿ ಲಾಂಚ್ ಆಗಿರ್ತಕ್ಕಂಥ ಹೊಸ BESPOKE AI ರೆಫ್ರಿಜರೇಟರ್ಗಳನ್ನ ನಿಮಗೆ ಇವತ್ತು ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ.
ಒಂದು
ಹಾಗೆ ಅದ್ರ ಜೊತೆ ನಿಮಗೆ ಅದ್ರ ಕಂಪ್ಲೀಟ್ ಒಂದು ಡೆಮೋವನ್ನು ಇವತ್ತು ನಿಮಗೆ ತಿಳಿಸ್ಕೊಡ್ತೀನಿ. ಸ್ಯಾಮ್ಸಂಗ್ನಲ್ಲಿ ಈಗ ರೀಸೆಂಟಾಗಿ ಒಂದು 396 ಲೀಟರಿಂದ 465 ಲೀಟರ್ವರೆಗೂ ಒಂದು 3 ಮಾಡೆಲ್ ಲೈನಪ್ಪನ್ನು ಲಾಂಚ್ ಮಾಡಿದ್ದಾರೆ. ಸೊ ಅದರಲ್ಲಿ ಯಾವ್ಯಾವ ಥರ ಫೀಚರ್ಸ್ ಇದೆ, ಏನೇನು ಹೊಸದಾಗಿ ನಿಮಗೆ ಕಲರ್ಸ್ ಆಪ್ಷನ್ ಸಿಗತ್ತೆ, ಅದರಲ್ಲಿ ಇರತಕ್ಕಂಥ ಒಂದು ಹೊಸ ಟೆಕ್ನಾಲಜಿಗಳ ಬಗ್ಗೆ ನಿಮಗೆ ಪರಿಚಯಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನಿಮಗೆ ಈ ಫ್ರಿಜ್ನ ಒಂದು ಇಂಟೀರಿಯರ್ ಮತ್ತು ಎಕ್ಸ್ಟೀರಿಯರ್ ಬಗ್ಗೆ ಮಾಹಿತಿ ಕೊಡ್ತೀನಿ. ಅದರಲ್ಲಿ ಕಂಟ್ರೋಲ್ ಪ್ಯಾನಲ್ ಮತ್ತು ಇದರ ಔಟ್ಲುಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ಒಂದು ಮಾಡೆಲ್ ನಂಬರ್ ಹೇಳ್ತೀನಿ. ಇದು 396 ಲೀಟ್ರಿಂದ 396 ಲೀಟರ್ ಬರೋದ್ರಿಂದ ಫ್ರಾಸ್ಟ್ ಫ್ರೀ ಆಗಿದ್ದು, ಮಾಡೆಲ್ ನಂಬರ್ ಬಂದುಬಿಟ್ಟು RT41DG6A2BB1HL. ಇದು 2024ನ ರೀಸೆಂಟ್ ಲಾಂಚ್ ಆಗಿರೋಂಥ ಒಂದು ಲೇಟೆಸ್ಟ್ ಮಾಡೆಲ್. ಅಲ್ಲಿ ಅದರಲ್ಲಿ ಒಂದು 20 ಇಯರ್ ಡಿಜಿಟಲ್ ಇನ್ವರ್ಟರ್ ಕಾಂಪ್ರೆಸರ್ನ ಬ್ರ್ಯಾಂಡಿಂಗ್ ಕೂಡ ಕೊಟ್ಟಿದ್ದಾರೆ.
ಇದರ ಕಲರ್ ನೀವು ನೋಡ್ಬೋದು, ಮ್ಯಾಟ್ ಬ್ಲ್ಯಾಕ್ ಆಗಿರೋದ್ರಿಂದ ಒಂದು ಬ್ರಷ್ ಲೈನನ್ನು ಹಾಕಿದ್ದಾರೆ ಇದರಲ್ಲಿ. ಇದು ಆ್ಯಂಟಿ ಸ್ಟೇನ್ ಪ್ರೂಫ್ ಅಂತ ಏನೂ ಹೇಳ್ಬೋದು ನೀವು ಇದಕ್ಕೆ, ಯಾಕಂದರೆ ಯಾವುದೇ ಥರ ಒಂದು ಫಿಂಗರ್ ಪ್ರಿಂಟ್ ಮಾರ್ಕ್ ಆಗಲಿ ಅದ್ರ ಮೇಲೆ ಅಷ್ಟು ಈಸಿಲಿ ಆಗಿ ರಿಟೈನ್ ಆಗೋದಿಲ್ಲ. ಒಂದು ಕಂಪ್ಲೀಟ್ ಫ್ಲ್ಯಾಟ್ ಡೋರ್ ಡಿಸೈನನ್ನು ಮಾಡಿದ್ದಾರೆ. ಅಂದರೆ ನಿಮ್ಮ ಒಂದು ಮಾಡ್ಯುಲರ್ ಇಂಟೀರಿಯರ್ ಕಿಚನ್ಗೆ ಸೂಟ್ ಆಗುತ್ತೆ ಈಸಿಲಿ. ಯಾವುದೇ ಒಂದು ಇಂಟೀರಿಯರ್ ಕಿಚನಲ್ಲಿ ಈಸಿಯಾಗಿ ಬ್ಲೆಂಡ್ ಆಗ್ತಕ್ಕಂಥ ಒಂದು ಡಿಸೈನ್ ಇದು. ಹೀಗಾಗಿ BESPOKE AI refrigerator ಅಂತ ನಾವು ಕರಿಬೋದು. ಬೀಸ್ಪೋಕ್ ಅಂದರೆ custom made, tailor made for your modular kitchen. ಅಷ್ಟಾಗಿ ಬ್ರ್ಯಾಂಡಿಂಗ್ ಕೂಡ ಇದರಲ್ಲಿ ನೀವು ಕಾಣಿಸ್ಲಿಕ್ಕಿಲ್ಲ ನಿಮಗೆ, ಯಾಕಂದರೆ ನೀವು ನೋಡ್ಬೋದು ಎಲ್ಲೂ ಬ್ರ್ಯಾಂಡಿಂಗ್ ಲೇಬಲ್ ಇಲ್ಲ, ಜಾಸ್ತಿ ಇಲ್ಲ. ಸ್ವಲ್ಪ ನಿಮಗೆ ಸಿಂಪಲ್ ಆಗಿ ಒಂದು ಕ್ರೋಮ್ ಫಿನಿಶ್ ಲೈನ್ ಕೂಡ ಕೊಟ್ಟಿದ್ದಾರೆ ಇದರಲ್ಲಿ. ಇಲ್ಲೇ ನಿಮಗೆ ಬ್ರ್ಯಾಂಡಿಂಗ್ ಕೊಟ್ಟಿದ್ದಾರೆ. ಸೈಡ್ನಲ್ಲಿ ಬಂದುಬಿಟ್ಟು ನಿಮಗೆ ಒಂದು ABS body ಬರೋದ್ರಿಂದ ಒಂದು ಲೆದರ್ ಟಚ್ ಫೀಲನ್ನು ಇದರಲ್ಲಿ ನೀವು ಫೀಲ್ ಮಾಡ್ಬೋದು. ಇದರಲ್ಲಿ ಯಾವುದೇ ಥರ ಒಂದು ರಸ್ಟ್ ಕೂತ್ಕೊಳ್ಳೋದಿಲ್ಲ. ಹಾಗೆ ಇದರಲ್ಲಿ ಒಂದು ಆ್ಯಂಟಿ ಬ್ಯಾಕ್ಟೀರಿಯಲ್ ಗ್ಯಾಸ್ಕೆಟನ್ನು ಕೂಡ ಕೊಟ್ಟಿದ್ದಾರೆ. ನೀವು ಅದನ್ನು ಈಸಿಯಾಗಿ ರಿಮೂವ್ ಮಾಡಿ ಒಂದು ಸೋಪ್ ವಾಟರ್ನಲ್ಲಿ ಎದ್ದಿಟ್ಬಿಟ್ಟು ಕ್ಲೀನ್ ಮಾಡಿ ವಾಶ್ ಮಾಡಿ ಕೂಡ ನೀವು ಮತ್ತೆ ರೀಯೂಸ್ ಮಾಡ್ಬೋದು. ಆ್ಯಂಟಿ ಬ್ಯಾಕ್ಟೀರಿಯಲ್ ಇರೋದ್ರಿಂದ ಯಾವುದೇ ಥರ ಫಂಗಸ್ ಆಗಲಿ ಇದ್ರ ಮೇಲೆ ಆಕ್ಟಿವೇಟ್ ಆಗೋದಿಲ್ಲ. ಇಂಟೀರಿಯರ್ ಬಗ್ಗೆ ನೋಡಬೇಕಂದ್ರೆ ನೀವು ಫಸ್ಟಾಗಿ ಒಂದು ಟ್ವಿನ್ ಕೂಲಿಂಗ್ ಪ್ಲಸ್ ಅನ್ನೋ ಬ್ರ್ಯಾಂಡಿಂಗನ್ನು ನೋಡ್ಬೋದು. ಟ್ವಿನ್ ಕೂಲಿಂಗ್ ಪ್ಲಸ್ ಅಂದರೆ ಇದರಲ್ಲಿ ಫ್ರೀಸರ್ಗೆ ಸಪ್ರೇಟ್ ಇವ್ಯಾಪ್ರೇಟರ್ ಇದ್ದು ಫ್ರಿಜ್ಗೆ ಕೂಡ ಒಂದು ಸಪ್ರೇಟ್ ಇವ್ಯಾಪ್ರೇಟರ್ ಕಾಯಿಲನ್ನು ಕೊಟ್ಟಿದ್ದಾರೆ. ಅಂದರೆ ಎರಡಕ್ಕರ ನಡುವೆ ಒಂದು ಕೋಲ್ಡ್ ಏರ್ ಇದು ಸಪ್ರೇಟ್ ಆಗೇ ಇರುತ್ತೆ, ಮೂವ್ ಆಗೋದಿಲ್ಲ. ಇದರಲ್ಲಿ ಒಂದು ಐಸ್ ಮೇಕರ್ ಕೊಟ್ಟಿದ್ದಾರೆ, ಅದು ಕೂಡ ಮೂವೇಬಲ್ ಆಗಿದೆ. ನಿಮ್ಮ ಯೂಸೇಜ್ ತಕ್ಕಂತೆ ಅದನ್ನು ಇಟ್ಟು ಯೂಸ್ ಮಾಡ್ಬೋದು ಅಥವಾ ತೆಗೆದು ಇಡ್ಬೋದು. ಇದು ಒಂದು 95 ಲೀಟರ್ ಇರತಕ್ಕಂಥ ಒಂದು ಫ್ರೀಸರ್ ಇದು. ಇದರಲ್ಲಿ ನಿಮಗೆ ಫ್ರೀಸರ್ ಡೋರ್ನಲ್ಲಿ 2 ಶೆಲ್ಫ್ ಬರುತ್ತೆ. ಇದಾದಮೇಲೆ ಫ್ರೆಂಡ್ಸ್ ಫ್ರಿಜ್ನಲ್ಲಿ ಬರೋಣ. ಮಿಕ್ಕಿದ ಲೀಟರ್ ಕೆಪಾಸಿಟಿಯಲ್ಲಿ ನಿಮಗೆ ಫ್ರಿಜ್ನಲ್ಲಿ ಸಿಗೋದ್ರಿಂದ ಒಂದು ಡೈರಿ ಫ್ರೆಶ್ ಅಂತ ಒಂದು ಟ್ರೇ ಬರುತ್ತೆ. ಒಂದು ಕಂಪ್ಲೀಟ್ ರೂಮ್ ಇದ್ದಂಗಿದೆ ಅದು. ಇದರಲ್ಲಿ ನಿಮಗೆ 1 ಡಿಗ್ರಿ ಕಂಪ್ಲೀಟಾಗಿ ಮೇಂಟೈನ್ ಆಗೋದ್ರಿಂದ ನೀವು ಡೈರಿ ಪ್ರಾಡಕ್ಟ್ಸನ್ನು ಇಟ್ಟು ಮೇಂಟೈನ್ ಮಾಡ್ಬೋದು ಅಥವಾ ರಾ ಮೀಟ್, ಫಿಶ್ ಆಗಲಿ ಇಡ್ಬೋದು. ಇದರಲ್ಲಿ ನಿಮಗೆ 1, 2, 3, 3 ಟಫನ್ ಗ್ಲಾಸ್ ಕೊಟ್ಟಿರೋದ್ರಿಂದ 170 kgವರೆಗೂ ಅದು ವೇಟನ್ನು ತಡ್ಕೊಳ್ಳುತ್ತೆ. ಹಾಗೆಯೇ ಒಂದು ಬಿಗ್ಗರ್ ಸೈಜ್ ವೆಜಿಟೇಬಲ್ ಬಾಕ್ಸನ್ನು ಕೂಡ ಕೊಟ್ಟಿದ್ದಾರೆ.
ಇದರಲ್ಲೇ ನಿಮಗೆ ಡೋರ್ ಪಕ್ಕದಲ್ಲಿನೇ ಒಂದು ಕಂಟ್ರೋಲ್ ಪ್ಯಾನಲನ್ನು ಕೊಟ್ಟಿದ್ದಾರೆ. ಇಲ್ಲಿ ಫ್ರೀಝರಿಂದ ಫ್ರಿಜ್ಗೆ ಕನ್ವರ್ಟ್ ಮಾಡಲಿಕ್ಕೆ, ಪ್ಲಸ್ ಫ್ರಿಜ್ನ ಒಂದು ಕಂಟ್ರೋಲ್ ಬಗ್ಗೆ ನೀವು ಈ ಬಟನ್ 3 ಬಟನನ್ನು ಪ್ರೆಸ್ ಮಾಡಿ ಕಂಟ್ರೋಲ್ ಮಾಡ್ಕೋಬೋದು. ಅದಾದಮೇಲೆ ಫ್ರಿಜ್ ಡೋರ್ನಲ್ಲಿ ನಿಮಗೆ ಟೋಟಲ್ ಆಗಿ 3 ಕಾಲಮ್ ಬರೋದ್ರಿಂದ, 3 ಶೆಲ್ಫ್ ಬರೋದ್ರಿಂದ ನೀವು ನಿಮ್ಮ ಡೈಲಿ ಯೂಸ್ ಆಗ್ತಕ್ಕಂಥ ಮಟೀರಿಯಲ್ನ ಸ್ಟೋರ್ ಮಾಡ್ಬೋದು. ಲೆಮನ್ ಅಥವಾ ಎಗ್ ಟ್ರೇ ಕೂಡ ಇದೆ, ಅದನ್ನು 2 ಲೆವೆಲ್ ಹೈಟಲ್ಲಿ ಅಡ್ಜಸ್ಟ್ ಮಾಡ್ಬೋದು ನೀವು. ಅಪ್ ಆ್ಯಂಡ್ ಡೌನ್ ಮಾಡಲಿಕ್ಕೂ ಇದೆ. ಹಾಗೆ 2 ಲೀಟರ್ ಬಾಟಲ್ ಸ್ಟೋರ್ ಮಾಡಲಿಕ್ಕೆ ಒಂದು ಬಿಗ್ ಬಾಟಲ್ ಬಿನ್ ಇದೆ. ಅದಾದಮೇಲೆ ಇದರಲ್ಲಿ ನಿಮಗೆ ಬರ್ತಕ್ಕಂಥ ಒಂದು ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ನೋಡ್ಬೋದು. ಸೊ ಬನ್ನಿ ನಿಮಗೆ ಇನ್ನೂ ಡೀಟೇಲ್ ಆಗಿ ಇದರ ಫೀಚರ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಫೀಚರ್ಸ್ಗಳ ಬಗ್ಗೆ ಹೇಳಬೇಕಂದ್ರೆ ಮೊದಲನೇದಾಗಿ ಇದರಲ್ಲಿ ಸ್ಮಾರ್ಟ್ ಥಿಂಗ್ಸ್ ಅಂತ ಒಂದು ಅಪ್ಲಿಕೇಶನ್ ಬರುತ್ತೆ. ಅದು ಸ್ಯಾಮ್ಸಂಗ್ನ ಒಂದು ಅಪ್ಲಿಕೇಶನ್ ಆಗಿದ್ದು ಅವ್ರದ್ದೇ ಆದ ಒಂದು ಇಕೋಸಿಸ್ಟಮ್ ಇದೆ. ಸೊ ನಿಮಗೆ ಆ್ಯಂಡ್ರಾಯ್ಡ್ನಲ್ಲಾಗಲಿ ಆ್ಯಪಲ್ ಫೋನಲ್ಲಾಗಲಿ ನಿಮಗೆ ಅದು ಅಪ್ಲಿಕೇಶನ್ ಅವೈಲೇಬಲ್ ಇದೆ. ಸೊ ನೀವು ಸ್ಮಾರ್ಟ್ ಥಿಂಗ್ಸ್ ಆ್ಯಪನ್ನು ಡೌನ್ಲೋಡ್ ಮಾಡಿ ಈ ಡಿವೈಸನ್ನು ಕನೆಕ್ಟ್ ಮಾಡಿ ಯೂಸ್ ಮಾಡ್ಬೋದು. ಸೊ AI energy mode ಅಂದರೆ ನಿಮ್ಮ ಯೂಸೇಜ್ಗೆ ತಕ್ಕಂತೆ ಅದು ಅಡಾಪ್ಟ್ ಆಗಿ ಅದು ನಿಮ್ಮ ಯೂಸೇಜ್ ಪ್ಯಾಟರ್ನನ್ನು ಅನಲೈಸ್ ಮಾಡಿ ಎಡಿಷ್ನಲ್ ಆಗಿ ಒಂದು 10% ಎನರ್ಜಿಯನ್ನು ಸೇವ್ ಮಾಡುತ್ತೆ. ಅದು ಕಾಂಪ್ರೆಸರ್ನ ಒಂದು ಪರ್ಫಾರ್ಮೆನ್ಸನ್ನು ಆಪ್ಟಿಮೈಸ್ ಮಾಡಿ ಒಂದು ನಿಮಗೆ ಅಡಿಷ್ನಲ್ 10% ಎನರ್ಜಿಯನ್ನು ಸೇವ್ ಮಾಡುತ್ತೆ. ಎರಡನೇದಾಗಿ ಇದರಲ್ಲಿ ಫೀಚರ್ಸ್ ನೋಡಬೇಕಂದ್ರೆ ಹೋಮ್ ಕೇರ್ ಅಂತ ಅಪ್ಲಿಕೇಶನಲ್ಲಿ ಒಂದು ಹೋಮ್ ಕೇರ್ ಅಂತ ವಿಸರ್ಡ್ ಇದೆ. ಅದರಿಂದ ನೀವು ಏನು ಮಾಡ್ಬೋದಂದರೆ ಒಂದು ರೆಫ್ರಿಜರೇಟರ್ನಲ್ಲಿ ಕಾಣ್ತಕ್ಕಂಥ ಒಂದು ಸ್ಮಾಲ್ ಎರರ್ಸ್ ಆಗಲಿ, ಮೈನರ್ ಎರರ್ಸ್ ಬಗ್ಗೆ ಆಗಲಿ ನೀವು ಅದನ್ನು ಡೈಗ್ನೋಸ್ ಮಾಡ್ಬೋದು. ಅದಾದಮೇಲೆ ಸರ್ವಿಸ್ ಅಪ್ಡೇಟ್ಸ್ಗಳನ್ನ ನೀವು ಅದರಿಂದನೇ ರಿಕ್ವೆಸ್ಟ್ ಕಳಿಸ್ಬೋದು. ಪವರ್ ಕಂಟ್ರೋಲನ್ನು ಮ್ಯಾನೇಜ್ ಮಾಡ್ಬೋದು. ಈ ರೆಫ್ರಿಜರೇಟರ್ ರಿಯಲ್ ಟೈಮಲ್ಲಿ ಎಷ್ಟು ಯೂನಿಟ್ಸನ್ನು ಕನ್ಸ್ಯೂಮ್ ಮಾಡ್ತಿದೆ ನೀವು ಆ ಅಪ್ಲಿಕೇಶನ್ನಲ್ಲಿಂದಾನೇ ನೀವು ಮಾನಿಟರ್ ಮಾಡ್ಬೋದು. ಥರ್ಡ್ ಬಂದುಬಿಟ್ಟು ಸ್ಮಾರ್ಟ್ ಫಾರ್ವರ್ಡ್. ಸ್ಮಾರ್ಟ್ ಫಾರ್ವರ್ಡ್ ಅಂದರೆ ಇವಾಗ ನೀವೆಲ್ಲ ಮೊಬೈಲ್ನಲ್ಲಿ ನೋಡಿರ್ತೀರ, ಒಂದು OS ಜೊತೆ ಮೊಬೈಲ್ ಆಪ್ರೇಟಿಂಗ್ ಸಿಸ್ಟಮ್ನಲ್ಲಿ ಅಪ್ಡೇಟ್ಸ್ಗಳು ಬರ್ತಾ ಇರುತ್ತೆ. ಒಂದು ಕ್ವಾರ್ಟರ್ಲಿ ಆಗಲಿ 6 ಮಂತ್ಗೆ ಒಂದು ಸರ್ತಿ ಅದು ಸೆಕ್ಯೂರಿಟಿ ಪ್ಯಾಚಸ್ ಎಲ್ಲ ಆ ಥರ ಒಂದು ಅಪ್ಡೇಟ್ಸ್ ಬರ್ತಾ ಇರುತ್ತೆ. ಅದು ಒಂದು ಮೊಬೈಲ್ನ ಆಪ್ಟಿಮೈಸೇಷನ್ನ ಜಾಸ್ತಿ ಮಾಡಲಿ ಅಂತ. ಸೊ ಹಾಗೇನೆ first time in the industry ರೆಫ್ರಿಜರೇಟರ್ನಲ್ಲಿ ಅದರ ಒಂದು ಪರ್ಫಾರ್ಮೆನ್ಸನ್ನು ಎನ್ಹಾನ್ಸ್ ಮಾಡಲಿಕ್ಕೆ, ಒಂದು ಕಾಂಪ್ರೆಸರ್ನ ಆಪ್ಟಿಮೈಸೇಷನನ್ನು ಜಾಸ್ತಿ ಮಾಡಲಿಕ್ಕೆ ಈ ರೆಫ್ರಿಜರೇಟರ್ನಲ್ಲಿ ಒಂದು ಸ್ಮಾರ್ಟ್ ಫಾರ್ವರ್ಡ್ ಅಪ್ಲಿಕೇಶನ್ನಲ್ಲಿ ಒಂದು ನಿಮಗೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ. ಸೊ ಅದರಿಂದ ನೀವು ಏನು ಮಾಡ್ಬೋದಂದರೆ ಒಂದು ಇನ್ ಫ್ಯೂಚರ್ನಲ್ಲಿ ಅದರಲ್ಲಿ ಆ್ಯಪ್ನಲ್ಲಿ ಬರ್ತಕ್ಕಂಥ ಅಪ್ಡೇಟ್ಸ್ನಿಂದ ನೀವು ಈ ರೆಫ್ರಿಜರೇಟರ್ನ ಆಪ್ಟಿಮೈಸ್ ಆಗಿ ಲೇಟೆಸ್ಟ್ ಆಗಿ ಇಡ್ಬೋದು. ಸೊ ಅದರಿಂದ ಫ್ರಿಜ್ಜು ಒಂದು ಒಳ್ಳೆ ಪರ್ಫಾರ್ಮೆನ್ಸನ್ನು ನಿಮಗೆ ನೀಡುತ್ತೆ.
ಫ್ರೆಂಡ್ಸ್, ನಾಲ್ಕನೇದಾಗಿ ನಿಮಗೆ ಇದರಲ್ಲಿ 5-in-1 convertible ಬರೋದ್ರಿಂದ ನೀವು ಈ ಫ್ರಿಜ್ಜನ್ನು 5 ಮೋಡ್ಗಳಲ್ಲಿ ನಿಮ್ಮ ಅಗತ್ಯಕ್ಕೆ ಅನುಸಾರವಾಗಿ ಯೂಸ್ ಮಾಡ್ಬೋದು. ಮೊದಲನೇದಂದರೆ ಸ್ಟ್ಯಾಂಡರ್ಡ್ ಮೋಡ್, ಒಂದು ಇದು ಫ್ರೀಸರ್ ಆಗಿರುತ್ತೆ, ಇದು ಫ್ರಿಜ್ ಆಗಿರುತ್ತೆ. ಎರಡನೇದು ಬಂದು ನೀವು ಈ ಫ್ರೀಸರನ್ನು ಜಾಸ್ತಿ ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಫ್ರೀಸರ್ ಜಾಸ್ತಿ ಯೂಸ್ ಇಲ್ಲದೆ ಇರೋವಾಗ ಆ ಟೈಮಲ್ಲಿ ಇದನ್ನು ಫ್ರಿಜ್ ಆಗಿ ಕನ್ವರ್ಟ್ ಮಾಡಿ 100% ಫ್ರಿಜ್ ಥರನೂ ಯೂಸ್ ಮಾಡ್ಬೋದು. ಮೂರನೇ ಮೋಡಲ್ಲಿ ನೀವು ಫ್ರೀಸರನ್ನು ಆಫ್ ಮಾಡಿಟ್ಟು ಓನ್ಲಿ ಫ್ರಿಜ್ ಸೆಕ್ಷನ್ ಅಷ್ಟನ್ನೇ ಯೂಸ್ ಮಾಡ್ಬೋದು. ಇದು ಯಾಕೆ ಪಾಸಿಬಲ್ ಅಂತಂದರೆ ನಿಮಗೆ ಮೊದಲನೇ ಹೇಳಿದ್ದೆ ಟ್ವಿನ್ ಕೂಲಿಂಗ್ ಟೆಕ್ನಾಲಜಿ. ಅಂದರೆ ಇದಕ್ಕೆ ಸಪರೇಟ್ ಇವ್ಯಾಪರೇಟರ್ ಕಾಯಿಲ್ ಇದ್ದು ಇದ್ರದ್ದು ಸಪ್ರೇಟ್ ಇದ್ದು ಇದನ್ನು ಆಫ್ ಮಾಡಿದ್ರು ಇದರಲ್ಲಿ ಕೂಲಿಂಗನ್ನು ಸ್ಟಾರ್ಟ್ ಇರುತ್ತೆ. ಸೊ ಇದನ್ನು ಆಫ್ ಮಾಡಿಟ್ಟು ನೀವು ಫ್ರಿಜ್ ಅಷ್ಟನ್ನು ಯೂಸ್ ಮಾಡ್ಬೋದು, ನಿಮ್ಮ ಯೂಸ್ ಯಾವ ಥರ ಇರುತ್ತೆ ಅದರ ಪ್ರಕಾರ. ಸೊ ಹಾಗೇನೆ ನಾಲ್ಕನೇದು ಬಂದು ವ್ಯಾಕೇಶನ್ ಮೋಡ್ ಅಂತ. ವ್ಯಾಕೇಶನ್ ಮೋಡ್ ಅಂತಂದರೆ ಒಂದು ಚಿಕ್ಕ ಫ್ರೀಸರ್, ಫ್ರಿಜ್ನಲ್ಲಿ ಜಾಸ್ತಿ ಏನು ಇರೋದಿಲ್ಲ. ಯಾಕಂದರೆ ನೀವು ವ್ಯಾಕೇಶನ್ ಮೋಡ್ ಅಂದರೆ ಸ್ವಲ್ಪ ದಿನ ಹೊರಗಡೆ ಏನಾದರೂ ಹೋಗ್ತಿದ್ರೆ ಫ್ರಿಜ್ಜನ್ನು ಕಂಪ್ಲೀಟ್ ಆಫ್ ಮಾಡಿಟ್ಟು ಫ್ರೀಸರನ್ನು ಅಷ್ಟೇ ಆನ್ ಮಾಡಿ ಇಟ್ಟು ಯೂಸ್ ಮಾಡ್ಬೋದು. ಹಾಗೆ ಫಿಫ್ತ್ ಮೋಡ್, ನಿಮಗೆ ಐದನೇ ಮೋಡ್ನಲ್ಲಿ ಹೋಮ್ ಅಲೋನ್ ಮೋಡ್ ಅಂತ ಬರುತ್ತೆ. ಹೋಮ್ ಅಲೋನ್ ಮೋಡ್ ಅಂದರೆ ಮನೇಲಿ ಜಾಸ್ತಿ ಯಾರೂ ಇಲ್ಲದೆ ಇರುವಾಗ ಕಂಟೆಂಟ್ಸ್ ಕೂಡ ಕಡಿಮೆ ಇರುತ್ತೆ ಫ್ರಿಜ್ನಲ್ಲಿ. ಸೊ ಆ ಟೈಮ್ನಲ್ಲಿ ಇದನ್ನು ಆಫ್ ಮಾಡಿ ಈ ಸ್ಮಾಲ್ 95 ಲೀಟರ್ ಫ್ರೀಸರನ್ನು ಫ್ರಿಜ್ ಆಗಿ ಕನ್ವರ್ಟ್ ಮಾಡಿ ಒಂದು ರೆಗ್ಯುಲರ್ ಸೈಜ್ ಒಂದು 95 ಲೀಟರ್ ಮಿನಿ ಫ್ರಿಜ್ ಥರನೂ ಯೂಸ್ ಮಾಡ್ಬೋದು. ಹಾಗೆ ಅದಾದಮೇಲೆ ಇದರಲ್ಲಿ ಟ್ವಿನ್ ಕೂಲಿಂಗ್ ಪ್ಲಸ್ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಟ್ವಿನ್ ಕೂಲಿಂಗ್ ಪ್ಲಸ್ ಅಂತಂದರೆ ನಿಮಗೆ ಫ್ರೀಸರ್ಗೆ ಮತ್ತು ಫ್ರಿಜ್ಗೆ ಸಪ್ರೇಟ್ ಕೂಲಿಂಗ್ ಸೆಟಪ್ಪನ್ನು ಕೊಟ್ಟಿರ್ತಾರೆ. ಈಗ ಸಾಮಾನ್ಯವಾಗಿ ರೆಫ್ರಿಜರೇಟರ್ ಬರೋದಂದರೆ ಮೋನೋ ಕೂಲಿಂಗ್ ಸಿಸ್ಟಮ್ ಅಂತ ಹೇಳ್ತಾರೆ. ಅಂದರೆ ಒಂದೇ ಕೂಲಿಂಗ್ ಯೂನಿಟ್ ಇರೋದ್ರಿಂದ ಪ್ರೈಮರಿ ಕೂಲಿಂಗ್ ಪಾರ್ಟ್ ಫ್ರೀಸರ್ ಅಷ್ಟೇ ಇರೋದ್ರಿಂದ ಅದರದೇ ಒಂದು cold air up and down circulate ಆಗ್ತಾ ಇರುತ್ತೆ. ಸೊ ಅಲ್ಲಿ ಮಾಯ್ಶ್ಚರ್ ಮೂವ್ ಆಗುತ್ತೆ. ಇಲ್ಲಿ ನಿಮಗೆ ಮಾಯ್ಶ್ಚರ್ ಮೂವ್ ಆಗೋದಿಲ್ಲ, ಯಾಕಂದರೆ ಸಪ್ರೇಟ್ ಕೂಲಿಂಗ್ ಕಾಯಿಲ್ ಕೊಟ್ಟಿರೋದ್ರಿಂದ ಇಲ್ಲಿರೋ ಗಾಳಿ ಇಲ್ಲಿ ಆಗಲಿ, ಇಲ್ಲಿರೋ ಗಾಳಿ ಇಲ್ಲಾಗಲಿ ಟ್ರಾನ್ಸ್ಫರ್ ಆಗೋದಿಲ್ಲ, ಮಿಕ್ಸಪ್ ಆಗೋದಿಲ್ಲ. ನೀವು ರೆಗ್ಯುಲರ್ ಆಗಿ ನೋಡಿರ್ಬೋದು, ಒಂದಷ್ಟು ಟೈಮ್ ಆದಮೇಲೆ ವೆಜಿಟೇಬಲ್ ಬಾಕ್ಸ್ನಲ್ಲಿರೋ ಒಂದು ಟೊಮೆಟೊ ಆಗಲಿ, ವಾಟರ್ ಕಂಟೆಂಟ್ ಇರತಕ್ಕಂಥ ಯಾವುದೇ ವೆಜಿಟೇಬಲ್ಸ್ ತಗೊಳ್ಳಿ, ಸ್ವಲ್ಪ ದಿನ ಅದಾದಮೇಲೆ ಅದೇನಾಗುತ್ತೆ ಅಂದರೆ ಅದರಲ್ಲಿ ಇರುವಂಥ ಒಂದು ಮಾಯ್ಶ್ಚರ್ ರಿಮೂವ್ ಕಡಿಮೆ ಆದಮೇಲೆ ಅದರ ಸೈಜ್ ಶ್ರಿಂಕ್ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಅದು ಒಂದೇ ಕೂಲಿಂಗ್ ಕಾಯಿಲ್ ಇದ್ದರೆ ಅಪ್ ಆ್ಯಂಡ್ ಡೌನ್ ಮೂವ್ ಆಗುತ್ತಾ ಇರುತ್ತೆ. ಅದೇನಂದರೆ ಮಾಯ್ಶ್ಚರ್, ಕೋಲ್ಡ್ ಮಾಯ್ಶ್ಚರ್ ಏನಾಗುತ್ತೆ ಅಪ್ ಆ್ಯಂಡ್ ಡೌನ್ ಮೂವ್ ಆಗ್ತಾ ಇರುತ್ತೆ. ಸೊ ಎರಡು ಇವ್ಯಾಪರೇಟರ್ ಇರೋದ್ರಿಂದ ಅದು ಏನಿದೆ ಬೆಟರ್ ಅಡ್ವಾಂಟೇಜ್ ಏನಪ್ಪ ಅಂದರೆ ಮಾಯ್ಶ್ಚರ್ ಮೇಲೆ ಕೆಳಗಡೆ ಮೂವ್ಮೆಂಟ್ ಆಗೋದೇ ಇಲ್ಲ. ಹಿಂಗಾಗಿ ಮಾಯ್ಶ್ಚರ್ ರಿಟೆನ್ಷನ್ ಜಾಸ್ತಿ ಹೊತ್ತು ಇರುತ್ತೆ. ಸೊ ರೆಗ್ಯುಲರ್ ರೆಫ್ರಿಜರೇಟರ್ಗಿಂತನೂ ಇದರಲ್ಲಿ ಒಂದು 2 ಟೈಮ್ಸ್ ವೆಜಿಟೇಬಲ್ಸ್ನಲ್ಲಿ ಫ್ರೆಶ್ನೆಸ್ ಜಾಸ್ತಿಯನ್ನು ನೀವು ನೋಡ್ಬೋದು. ಯಾಕಂದರೆ ಅದು ಮಾಯ್ಶ್ಚರನ್ನು ರಿಟೈನ್ ಮಾಡ್ತಾ ಇರುತ್ತೆ.
ಅದಲ್ಲದೆ ಇದರ ಒಂದು ಎಂಟೈರ್ ರೆಫ್ರಿಜರೇಟರ್ ಕೊನೆಯದಾಗಿ ನಿಮ್ಗೆ ಬಂದರೆ, ಒಂದು ಎಂಟೈರ್ ರೆಫ್ರಿಜರೇಟರ್ಗೆ 1 ಇಯರ್ ವಾರಂಟಿ ಬಂದು ಇದರ ಒಂದು ಡಿಜಿಟಲ್ ಇನ್ವರ್ಟರ್ ಕಂಪ್ರೆಸರ್ 20 ಇಯರ್ ಅನ್ನ ವಾರಂಟಿ ಕೊಡ್ತಾರೆ. ಸೊ ಪೀಸ್ ಆಫ್ ಮೈಂಡ್ ನಿಮಗೆ ಇದರಿಂದ ಸಿಗುತ್ತೆ. ಅದಲ್ಲದೆ 20 ಇಯರ್ ವಾರಂಟಿ ಯಾಕಪ್ಪ ಅಂದರೆ ಹೊಸದಾಗಿ ನಿಮ್ಗೆ ಕೇಳಿರ್ಬೋದು, 20 ಇಯರ್ ಹಬ್ಬ ಅಂದರೆ ಜಾಸ್ತಿ ಹೊತ್ತು ಎಷ್ಟು ಬರುತ್ತೆ ಫ್ರಿಜ್? ಒಂದು 10 ಇಯರ್ 12 ಇಯರ್ ಮುಂಚೆಲ್ಲ ಬರ್ತಾ ಇತ್ತು. 20 ಇಯರ್ ಯಾಕೆ ಕೊಡ್ತಾ ಇದ್ದಾರೆ ಅಂದರೆ ಸ್ಯಾಮ್ಸಂಗ್ನವರು ಒಂದು ಇದರ ಕಂಪ್ರೆಸರ್ ಮೇಲೆ ಟ್ರಸ್ಟ್ ಮಾಡಿದ್ದಾರೆ. ಯಾಕಂದರೆ ಅದೊಂದು ಇಂಡಸ್ಟ್ರೀಸ್ ಲೀಡಿಂಗ್ ಟೆಕ್ನಾಲಜಿಯನ್ನು ಹೊಂದಿದ್ದು ಒಂದು 7 ಸ್ಪೀಡ್ನಲ್ಲಿ ವರ್ಕ್ ಮಾಡುತ್ತೆ. 7 ಸ್ಟೇಜ್ನಲ್ಲಿ 7 ಲೆವೆಲ್ಸ್ನಲ್ಲಿ ಇದರ ಕಂಪ್ರೆಸರ್ ವರ್ಕ್ ಮಾಡೋದ್ರಿಂದ ಯಾವುದೇ ಥರ ಒಂದು ವೈಬ್ರೇಷನ್ ಆಗಲಿ ನಾಯ್ಸ್ ಆಗಲಿ ನಿಮಗೆ ಬರೋದಿಲ್ಲ. ಹಾಗೆ ಅದರ ಒಂದು ರಿಲಯಬಿಲಿಟಿ ಕೂಡ ಜಾಸ್ತಿ ಆಗಿರುತ್ತೆ. ಸೊ ಫ್ರೆಂಡ್ಸ್, ನಿಮ್ಮ ನಮ್ಮ ಈ ವಿಡಿಯೋ ನಿಮಗೆ ಯಾವ ಥರ ಅನಿಸಿದೆ, ನೀವು ಅದರ ಬಗ್ಗೆ ಒಂದು ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನಮ್ಮ ಒಂದು ಈ ವಿಡಿಯೋನ ಲೈಕ್ ಮಾಡಿ. ಯಾವುದೇ ಇನ್ನಷ್ಟು ಮಾಹಿತಿ ನಿಮ್ಗೆ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡ್ತಾಯಿರಿ. ಸೊ ನಮಸ್ಕಾರ.